ಹೆಬ್ರಿ ಸೋಮೇಶ್ವರ ಆಗುಂಬೆ ಘಾಟಿಯಲ್ಲಿ ಚಲಿಸುತ್ತಿದ್ದಂತಹ K S R T C ಬಸ್ನವರು side ಕೊಡಲಿಲ್ಲ ಅನ್ನೋ ವಿಚಾರವಾಗಿ ಆಗುಂಬೆ ಘಾಟಿಯಲ್ಲಿ ಸಂಚರಿಸಿದ ತನ್ನ ಕೇರಳ ನೋಂದಾಯಿತ ಕಾರಿನ ಪ್ರಯಾಣಿಕರು ಬಸ್ ಚಾಲಕನಿಗೆ ಹಲ್ಲೆ ನಡೆಸಿದಂತಹ ಘಟನೆ ನಡೆದಿದೆ. ಬಳಿಕ ಅವ್ಯಾಚ ಶಬ್ದಗಳಿಂದ ಬೈದು ಹಲ್ಲೆ ಮಾಡಿದ್ದಾರೆ ನಿರ್ವಾಹಕ ಮತ್ತು ಚಾಲಕನಿಗೆ. ಈ ಬಗ್ಗೆ ಹೆಬ್ರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಘಟನೆಯಿಂದ ಆಗುಂಬೆ ಘಾಟಿಯಲ್ಲಿ ಕೆಲವೊತ್ತು ಟ್ರಾಫಿಕ್ ಜಾಮ್ ಆಗಿತ್ತು. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಹೆಬ್ರಿ ಪ್ರತಿನಿಧಿ ನೇರ ಸಂಪರ್ಕದಲ್ಲಿದ್ದಾರೆ, ಅವರನ್ನೇ ಮಾತಾಡ್ಸೋಣ. ಸರ್ ನಮಸ್ತೆ. ಹಲೋ ಹಲೋ,
ಕೇಳ್ತದಾ?
ಹಾ ಕೇಳ್ತೇವೆ ಸರ್. ಏನಾಯ್ತು ಘಟನೆ?
ಹಾ,
ಯಾಕೆ ಈ ಒಂದು ರೀತಿಯಾಗಿ ಇವರು ಪ್ರಯಾಣಿಕರು ಬಸ್ ಚಾಲಕ ಮತ್ತು ನಿರ್ವಾಹಕನ ಮೇಲೆ ಹಲ್ಲೆ ನಡೆಸಿದ್ರು? ಏನಾಗಿದೆ ವಿಷಯ ಸರ್?
ಅದಂದ್ರೆ K S R T C bus
ಹ್ಮ್
ಆಗುಂಬೆಯಿಂದ ಹೆಬ್ರಿ ಕಡೆ ಬರ್ತಾ ಬರ್ತಾ ಇತ್ತು ಆಗುಂಬೆ ಘಾಟಿಯಲ್ಲಿ.
ಓಕೆ
ಆ ಈ ಕಾರಿನವರು ಮೂರು ಕಾರಲ್ಲಿ ಸಹ ಪ್ರತ್ಯೇಕವಾಗಿ ಬಂದ ಕೇರಳದ ಸ್ಟೂಡೆಂಟ್ ಪೂರ ಎಲ್ಲ ಜನ, ಅವರು ಈ ಬಸ್ಸಿನವರು ಸೈಡ್ ಕೊಟ್ಟಿಲ್ಲ ಅಂತ ಹೇಳಿ ಬಸ್ಸನ್ನು ತಡೆದು ನಿಲ್ಲಿಸಿ ಆ ಸೈಡಿನ ಕಾರಿನ ಇದು ಸಾರಿ ಬಸ್ಸಿನ ಮಿರರ್ ಅನ್ನು ತುಂಡು ಮಾಡಿ ಆ ಡ್ರೈವರ್ ಮತ್ತೆ ನಿರ್ವಾಹಕನಿಗೆ ಅವಾಚ್ಯ ಶಬ್ದವನ್ನು ಬೈದು ಹಲ್ಲೆ ಮಾಡಿದ್ದಾರೆ.
ಓಕೆ ಹಾಂ ಓಕೆ ಓಕೆ ಹ್ಞೂ ಈಗ ಅಲ್ಲಿ ಮೂರು ಕಾರ್ ಇತ್ತ ಇವರು ಕೇರಳದವರು?
ಆ ಮೂರು ಕಾರಲ್ಲಿ ಬಂದದ್ದು ಅವರು, ಸ್ಕೂಲ್ ಸ್ಟೂಡೆಂಟ್ ಎಲ್ಲ ಕೇರಳ ಕೇರಳ ಮೂಲದವರು, ಕೇರಳ ಕಾಸರಗೋಡು.
ಸೈಡ್ ಕೊಟ್ಟಿಲ್ಲ. ಓಕೆ, ಸೈಡ್ ಕೊಟ್ಟಿಲ್ಲ ಅನ್ನೋ ವಿಚಾರಕ್ಕೆ ಅವರು ಹಲ್ಲೆ ಮಾಡಿದ್ದಾರೆ.
ಹಾ ಹೌದು ಹೌದು, ಸೈಡ್ ಕೊಡ್ಲಿಲ್ಲ ಅಂತ ಹೇಳಿ.
ಈಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಅಲ್ವಾ ಸರ್?
ಹಾ ಹಾ ಹೌದು, ಈಗ ಕಡೆ ಕಡೆ ಅವರು ಬಸ್ಸಿನವರು K S bus Hebri police ಠಾಣೆಗೆ ದೂರು ನೀಡಿದ್ದಾರೆ.
Okay
ಈಗ ಮೂರು ಕಾರನ್ನು ಪೊಲೀಸ್ ವಶಪಡಿಸಿಕೊಂಡು ಆ ಎಲ್ಲ ವಿದ್ಯಾರ್ಥಿ ಸ್ಟೂಡೆಂಟ್ ಈಗ ಸ್ಟೇಷನ್ ಅಲ್ಲಿ ಇದ್ದಾರೆ.
ಓಕೆ
ಈ ಬಗ್ಗೆ ಪೊಲೀಸರು ತನಿಖೆ ನಡೆಸಿದ್ದಾರೆ ಮುಂದಿನ ಕ್ರಮ ಬಗ್ಗೆ.
okay thank you thank you ಮಾಹಿತಿಗಾಗಿ ಸರ್.
ಓಕೆ.
ಬಹುಶಃ ಆಗುಂಬೆಯಿಂದ ಹೆಬ್ರಿಗೆ ಬರ್ತಾ ಇದ್ದಂತಹ K S R T C bus side ಕೊಡಲಿಲ್ಲ ಅನ್ನೋ ವಿಚಾರವಾಗಿ ಕೇರಳದ ಒಂದಾಯ್ತ ಮೂರು ಕಾರ್ನಲ್ಲಿ ಪ್ರಯಾಣಿಸುತ್ತಿದ್ದಂತಹ ಪ್ರಯಾಣಿಕರು ಬಸ್ ಚಾಲಕನನ್ನ ಮತ್ತು ನಿರ್ವಾಹಕನನ್ನ ಅವ್ಯಾಚ್ಯ ಶಬ್ದಗಳಿಂದ ಬೈದು ಹಲ್ಲೆ ನಡೆಸಿರುವ ಬಗ್ಗೆ ಈ ಒಂದು ಘಟನೆ ನಡೆದಿದೆ. ಇದು ಹೆಬ್ರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ. ಈಗಾಗಲೇ ಮೂರು ಕಾರನ್ನ ವಶಪಡಿಸಿಕೊಂಡಿದ್ದಾರೆ ಪೊಲೀಸರು. ಅದರಲ್ಲಿ ಪ್ರಯಾಣಿಸಿದ್ದ ಯುವಕರನ್ನ ವಿಚಾರಣೆ ಮಾಡ್ತಾ ಇದ್ದಾರೆ ಪೊಲೀಸರು.